ನಮ್ಮ ಹಚ್ಚಿನ್ಸ್ ರೋಡ್ ಆರನೇ ಕ್ರಾಸಲ್ಲಿ ರೈಲ್ವೆ ಯಾರ್ಡ್ ಇದೆ. ಈ ರೈಲ್ವೆ ಯಾರ್ಡು ಮಳೆ ಬಂದಾಗ ತುಂಬ ತುಂಬ ಹೋಗಿ ಹೊರಗಡೆ ಹರಿ ಹರಿಯೋದು ಒಂದು ಕಾಮನ್ ಆಗಿ ನೋಡ್ಬೋದು.
ಪ್ರಾಬ್ಲಮ್ ಇತ್ತು, ಏನಾಯ್ತು ಇದು ಅಂತ.
ಈ ಸಲ ಮುಂಗಾರು ಪೂರ್ವ ಮಳೆಯಿಂದ ಭಾರಿ ಹಾನಿಯಾಗಿದೆ. ಈ ಡಿಸಿಲ್ಟಿಂಗ್ ಮಾಡಿರಲಿಲ್ಲ, ಕಸ ತುಂಬಿತ್ತು, ಆಮೇಲೆ ರಾಜಕಾಲುವೆ ಬ್ಲಾಕ್ ಆಗಿತ್ತು ರೈಲ್ವೆ ಯಾರ್ಡ್ ಯಾರ್ಡ್ ಒಳಗಾಗಿ.
ಪ್ರಾಬ್ಲಮ್ ಇತ್ತು, ಏನಾಯ್ತು ಇದು ಅಂತ.
ಅದರಿಂದ ಭಾರಿ ತೊಂದರೆ ಆಯಿತು. ನೀರು ನೀರು ಹೊರಗಡೆ ಬಂದು ಇಡೀ ಆರನೇ ಕ್ರಾಸು ಕವರ್ ಮಾಡಿ ಎಲ್ಲ ಕೊಚ್ಕೊಂಡು ಹೋಯಿತು. ಅಲ್ಲಿ ಒಂದು ರೈಲ್ವೆ ಅಂಡರ್ ಬ್ರಿಡ್ಜ್ ಇದೆ, ಅಲ್ಲಿವರೆಗೆ ತೊಂದರೆ ಆಯಿತು. ಈಗ ನಾವು B B M P storm water drain ಡಿವಿಷನಿಂದ B B M P major ರೋಡ್ವರೆಗೆ ಇಂಜಿನಿಯರ್ವರೆಗೆ ಹೇಳಿ ಇದು ಡಿಸಿಲ್ಟಿಂಗ್ ಮಾಡಬೇಕು, ಕ್ಲೀನ್ ಕ್ಲೀನ್ ಕ್ಲೀನಪ್ ಆಪ್ರೇಷನ್ ತೊಗೊಬಿಟ್ಟು ಹೇಳಿ ಅದು ಸ್ಲ್ಯಾಬ್ಸ್ ಎಲ್ಲ ತೆಗಿಬೇಕು, ಅದು ಒಡೆದೋಗಿರೋದೆಲ್ಲ ಮತ್ತೆ ಪುನಃ ಹೊಸದಾಗಿ ಹಾಕ್ಬೇಕಂದ್ಬಿಟ್ಟು ವಿನಂತಿ ಮಾಡಿದ್ದೀವಿ. ಈಗ ಒಂದು ಕಡೆಯಿಂದ ಅವರು ಡಿಸಿಲ್ಟಿಂಗ್ ಮಾಡಿದ್ದಾರೆ, ಇನ್ನೊಂದು ಕಡೆ ಹಾಗೆ ಬಿಟ್ಟಿದ್ದಾರೆ. ಇದಾದಮೇಲೆ ನಾವು ಏನು ಮಾಡಿದ್ದೀವಿ, ರೈಲ್ವೆ ಮಿನಿಸ್ಟರ್ಗೆ ಒಂದು ಲೆಟರ್ ಬರೀಬೇಕಂದ್ಬಿಟ್ಟು ನಮ್ಮ P W D minister Satish Raj Jarkiholi ಅವ್ರ ಹತ್ರ ಹೋಗಿ ಒಂದು ಲೆಟರ್ ತೊಗೊಂಡು ನಾವು ಸಣ್ಣ ಕೇಂದ್ರ ಮಂತ್ರಿ ವಿ ವಿ ಸೋಮಣ್ಣ ಅವರಿಗೆ ನಾವು ತ ಕಳಿಸಿದ್ದೀವಿ. ಅವರು ನಾವು ಸ್ವಲ್ಪ ಫಾಲೋಅಪ್ ಮಾಡಿ ರೈಲ್ವೆ ಡಿಪಾರ್ಟ್ಮೆಂಟ್ ಆಫೀಷಿಯಲ್ ಜೊತೆಯಲ್ಲಿ ಸ್ವಲ್ಪ ಫಾಲೋಅಪ್ ಮಾಡಿ ಬೇಗ ಕೆಲಸ ಆಗಬೇಕಂದ್ಬಿಟ್ಟು ವಿನಂತಿ ಮಾಡಿದ್ವಿ. ಈಗ ಒಂದು ಒಂದು ವಾರದಿಂದ ನಮ್ಮ ರೈಲ್ವೆ ಅಥಾರಿಟೀಸ್ ಅವರು ಆ ಗೋಡೆ ಎಲ್ಲ ಬಿಡೋ ಸ್ಥಿತಿಯಲ್ಲಿತ್ತು, ಅದೆಲ್ಲ ಒಡೆದಾಕಿ ಈಗ ಹೊಸದಾಗಿ ಗೋಡೆ ಕಟ್ತಾ ಇದ್ದಾರೆ. ಜೆ ಸಿ ಬಿ ತೊಗೊಂಡು ಹೋಗಿ ಎಂಟೈರ್ ಕಾಲುವೆ ಡಿಸಿಲ್ಟಿಂಗ್ ಮಾಡಿದ್ದಾರೆ, ರಾಜಕಾಲುವೆಯನ್ನು ಕ್ಲೀನ್ ಮಾಡಾಕಿದ್ದಾರೆ. ಈಗ ಈಗ ಕಸ ತುಂಬಿದೆ, ಒಂದು ಒಂದು ಹತ್ತು ಲಾರಿ ಲೋಡು ಕಸ ಗುಡ್ಡೆ ಸೇರಿದೆ, ಈಗ ಅದು ಕ್ಲೀನ್ ಮಾಡ್ತಾ ಇದ್ದಾರೆ. ಆದ್ದರಿಂದ ಈಗ ಮಳೆಗಾಲದಲ್ಲಿ ಈ ತೊಂದರೆ ಮತ್ತೆ ಆಗೋ ಆಗೋ ಆಗೋದಿಲ್ಲ ಅಂದ್ಬಿಟ್ಟು ಒಂದು ಭರವಸೆ. ಮತ್ತೊಂದು ವಿಷಯ, the B B M P ಅವರು ಒಂದು ಡಿಸಿಲ್ಟಿಂಗ್ ಸರಿಯಾಗಿ ಮಾಡಬೇಕು, ಆ ಟೈಮಲ್ಲಿ ಮಾಡಬೇಕು. ಮಳೆ ಬಂದ ಮೇಲೆ ಮಾಡ್ತಾರೆ, ಅದು ತಪ್ಪಾಗ್ತದೆ. ಈಗ ಎಲ್ಲರೂ ಎಲ್ರಿಗೂ ತೊಂದರೆ ಮಾಡೋದು ಬೇಡ ಅಂದ್ಬಿಟ್ಟು ಅವ್ರಿಗೂ ಯಾರು ಸ್ಟಾಮ್ ವಾಟರ್ ಡ್ರೈನ್ ಡಿಪಾರ್ಟ್ಮೆಂಟಿಗೂ ಮೇಜರ್ ರೋಡ್ ಅವ್ರಿಗೂ ವಿನಂತಿ ಮಾಡಿದ್ದೀವಿ. ಈಗ ಇವರಿಗೆ ಈ ಸಂದರ್ಭದಲ್ಲಿ ಬಿ ಬಿ ಎಂ ಪಿ ಅಫಿಷಿಯಲ್ಸ್ಗೆ ಎಸ್ ಡಬ್ಲ್ಯೂ ಡಿ, ಆಮೇಲೆ S W M, major road ಅವರಿಗೆಲ್ಲ ನಮ್ಮ ಧನ್ಯವಾದಗಳು. ಈ ರೈಲ್ವೆ ಮಂತ್ರಿಯವ್ರಿಗೂ ರೈಲ್ವೆ ಡಿಪಾರ್ಟ್ಮೆಂಟ್ವ್ರಿಗೂ ನಮ್ಮ ಧನ್ಯವಾದಗಳು ತಿಳಿಸ್ತೀವಿ.
ಮುಂಗಾರು ಮಳೆ ಸ್ಟಾರ್ಟ್ ಆದಮೇಲೆ ಇದು ಡಿಸಿಲ್ಟಿಂಗ್ ಮಾಡಿರಲಿಲ್ಲ ಅವರು.
ನಮಸ್ಕಾರ.
ರಾಜಕಾಲುವೆ ನೀರು, ಈ ಈ- ಈ ಕಾಲುವೆ ನೀರು ಎಲ್ಲ ರೋಡ್ಗೆ ಬಂದು ಎಂಟು ಎಂಟರ್ ರೋಡ್ ಇದಾಗ್ಬಿಟ್ಟಿತ್ತು, ಫ್ಲಡ್ಡಿಂಗ್ ಆಗ್ಬಿಡ್ತು. ನಾವು ರೈಲ್ವೆಗೆ ಬರ್ತಿದ್ವಿ, ರೈಲ್ವೆ ಕರೆದ್ವಿ, ಬಿ ಬಿ ಪಿ ಬಂದಿದ್ದರು ಅವರು, ಮೇಜರ್ ರೋಡು ಅವ್ರು ಬಂದಿದ್ದರು. ಅವ್ರ ಜೊತೆಲಿ ಸ್ಟಾಮ್ ವಾಟರ್ ಡ್ರೈನ್ ಅವರು ಬಂದು ಎಲ್ಲ ಅಟೆಂಡ್ ಮಾಡಿ ಹೋದರು. ಈ ಗೋಡೆ ಬೀಳೋಕಿತ್ತು, ಅದು ರೈಲ್ವೇಸ್ ಬರ್ದಿದ್ವಿ.
ಬೀಳು ಸ್ಥಿತಿಯಲ್ಲಿತ್ತು ಗೋಡೆ. ಹಾಂ
ರೈಲ್ವೇಸ್ ಬರೆದ ಮೇಲೆ ಅವ್ರು ನಮ್ಮ ಪಿ ಡಬ್ಲ್ಯೂ ಮಿನಿಸ್ಟರ್ ಜಾರಕಿಹೊಳಿ ಅವರು ಅವರೊಂದು ಲೆಟರ್ ಕೊಟ್ಟರು.
ಹಾಂ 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 ಹಾಂ
ನಾವು ರೈಲ್ವೆ ಮಿನಿಸ್ಟರ್ ವಿ ಸೋಮಣ್ಣ ರೈಲ್ವೆ ಮಿನಿಸ್ಟರ್ ನಾವು ಲೆಟರ್ ಬರೆದಿದ್ವಿ.
ಹಾಂ
ಅವ್ರು ಬಂದ ಮೇಲೆ ಈಗ ಈ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ದಾರೆ. ಈಗ
ಈಗ ಹಳೆ ಗೋಡೆ ತೆಗ್ದಾಕ ಹೊಸದು ಕಟ್ತಾ ಇದ್ದಾರೆ,
ಹೊಸದಾಗಿ ಮಾಡ್ತಾ ಇದ್ದಾರೆ, ಹೊಸದಾಗಿ ಕಟ್ತಾ ಇದ್ದಾರೆ.
ಕಟ್ತಾ
ಡಿಸಿಲ್ಟಿಂಗ್ ಆಗಿದೆ, ರಾಜಕಾಲುವೆನೂ ಕ್ಲೀನ್ ಮಾಡಿದ್ದಾರೆ.
ರಾಜಕಾಲುವೆನೂ ಕ್ಲೀನ್ ಮಾಡಿದ್ದಾರೆ. ಇಲ್ಲಾಂದ್ರೆ ಇಲ್ಲಿ ತುಂಬ ಡೆಬ್ರಿಸ್ ಎಲ್ಲ ಜಾಸ್ತಿ ಇತ್ತು.
ಇದು ಕ್ಲೀನ್ ಈಗ ಇದು ಡೆಬ್ರಿಸ್ ತೆಗಿತಾರೆ, ರೋಡ್ ಇದು ಇದು ಕಸ ಬಿದ್ದಿದ್ದೆಲ್ಲ ಗಾರ್ಬೇಜು ಎಲ್ಲ ತೆಗಿತಾರೆ, ಈಗ ಎಲ್ಲ ತೆಗಿತಾರೆ.
ಹಾಂ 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 ತೆಗಿಬೇಕು ಸರ್ ಅದು. ಹಾಂ, ಒಂದು ಸೇಫ್ ಝೋನ್ ಆಯ್ತು. ಇಲ್ಲಾಂದ್ರೆ ಆ ಗೋಡೆ ಬೀಳೋ ಸ್ಥಿತಿಯಲ್ಲಿತ್ತು.
ಇಲ್ಲಿ ಫ್ಲಡ್ಡಿಂಗ್ ಆಗ್ತದೆ ಸಾಹೇಬ್ರೆ, ಈ ಫ್ಲಡ್ಡಿಂಗ್ ನೋಡೋಕ್ಕಾಗಲ್ಲ, ಜನ ಓಡಾಡೋಕ್ಕಾಗಲ್ಲ.
ಹಾಂ
ಅಲ್ಲಿ ಒಂದು ಅಂಡರ್ ಬ್ರಿಡ್ಜ್ ಇದೆ, ತುಂಬ್ಕೊಂಡ್ಬಿಡ್ತದೆ, ನೀರು ತುಂಬ್ಕೊಂಡ್ಬಿಡ್ತದೆ.
ಓ ಹಾಂ ತುಂಬ ಹೋಗ್ತಿತ್ತು ಮಳೆ ಬಂದಾಗ.
ಈಗ ನೋಡಿ ಈ ಕೇಬಲ್ ನೋಡಿ ಸಾಹೇಬ್ರೆ, ಈ ಕೇಬಲ್ ನಮ್ಮ ಬೆಸ್ಕಾಂ ಅವರು ಅವರು ಜವಾಬ್ದಾರಿ ಇಲ್ಲ.
ಹಾಂ ಹಾಂ ಬೆಸ್ಕಾಂ ಕೇಬಲ್. ಹಾಂ ಹಾಂ ಎಲ್ಲ ಕಸ ತುಂಬ ಹೋಗ್ಬಿಟ್ಟಿದೆ.
ಲಾಸ್ಟ್ ಟೈಮ್ ಬಂದಾಗ ನಾವು ಹೇಳಿದ್ವಿ,
ಅಲ್ಲಿ ಗೋಡೆ ಬೀಳೋ ಸ್ಥಿತಿಯಲ್ಲಿತ್ತು. ಈಗ ಅದನ್ನೆಲ್ಲ ರಿಪೇರಿ ಮಾಡಿ ಎಲ್ಲ ಸರಿ ಮಾಡ್ತಾ ಇದ್ದಾರೆ. ಇದು ಬಾಣಸವಾಡಿ ರೈಲ್ವೆ ನಿಲ್ದಾಣ. ಇದು ರೈಲ್ವೆ ನೋಡಿ ಒಂದು ಗೂಡ್ಸ್ ಟ್ರೈನ್ ನಿಂತಿದೆ ಅಲ್ಲಿ. ಇದು ಬಾಣಸವಾಡಿ ರೈಲ್ವೆ ನಿಲ್ದಾಣದಲ್ಲಿ ಈ ಥರ ಡೆಬ್ರಿಸ್ ಕಸದ ಗುಡ್ಡನೇ ಸೃಷ್ಟಿಯಾಗ್ಬಿಟ್ಟಿದೆ. ಇದು ಅದು ಕುಸಿಯುವ ಹಂತದಲ್ಲಿತ್ತು ಗೋಡೆ, ಅದು ಕುಸಿಯುವ ಹಂತದಲ್ಲಿದ್ದದ್ದು ಈಗ ಇದು ರಿಪೇರಿ ಮಾಡ್ತಾ ಇದ್ದಾರೆ ಗೋಡೆಗಳನ್ನು. ಹ್ಞೂ ಗೋಡೆ ರಿಪೇರಿ.
ಅಲ್ವಾ?
ನಾವು ಹೈ ಹೈಲೈಟ್ ಮಾಡಿದ್ಮೇಲೆ ನೋಡಿ ಸರ್, ಲೆಟ್ರ್ ಗಿಟ್ರ್ ಹಾಕಿದ ಮೇಲೆ ಹಾಂ ಹಾಂ ಇದು ಕ್ಲೀನ್ ಮಾಡ್ಬಿಟ್ರು, ಡಿಸಿಲ್ಟಿಂಗ್ ಮಾಡ್ಬಿಟ್ರು.
ಇಲ್ಲ ಸರ್, ಇದು ಭಾರಿ ನಿಮಗೆ ಭಾರಿ ಅನುಕೂಲ ಆಯ್ತಲ್ಲ ಸರ್ ನಿಮಗೆ, ಏನು ಇದಾಗಲ್ಲ.
ಮೊನ್ನೆ ನೀರೆಲ್ಲ ಹೊರಗಡೆ ಬರ್ತದೆ ಸರ್
ಇವಾಗ ನೀರೇನು ಬರಲ್ಲ, ಎಲ್ಲ ಹೋಗ್ಬಿಡುತ್ತೆ.
ಈಗೆಲ್ಲ.